ಭಾರೀ ಮಳೆಗೆ ಭಾಗಮಂಡಲ ಜಲಾವೃತವಾಗಿದೆ. ನಿನ್ನೆಯಿಂದಲೂ ಕೂಡ ಸುರಿತಾ ಇದೆ ಭಾರೀ ಮಳೆ. ನದಿಯಂತಾಗಿದೆ ಭಾಗಮಂಡಲ. ಭಾಗಮಂಡಲ ಭಾಗದಲ್ಲೂ ಕೂಡ ಭಾರೀ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ಈ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಯಾರೂ ಕೂಡ ಮನೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಲ್ಲಿ ಮಣ್ಣು ಕುಸಿತ ಕೂಡ ಆಗ್ತಾ ಇದೆ. ನದಿ ನದಿಯಂತಾಗಿದೆ ಭಾಗಮಂಡಲ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಭಾಗಮಂಡಲ ಕಂಪ್ಲೀಟ್ ಆಗಿ ನದಿಯ ನೀರು ತುಂಬಿದೆ ಅಂತ ಹೇಳಿ.
ಹನ್ನೆರಡು ಗಂಟೆಯಿಂದ ಬಿರುಸಾದ ಮಳೆರಾಯ.
ಕಾವೇರಿ ನದಿ ತುಂಬಿ ಹರಿತಾ ಇದೆ. ಸೊ ಈಗ ಪ್ರವಾಹ ಸೃಷ್ಟಿಯಾಗತ್ತೆ ಅನ್ನುವಂತಹ ಆತಂಕಗಳು ಕೂಡ ಇದೀಗ ಜನರನ್ನ ಕಾಡ್ತಾ ಇದೆ.
ನೀರು ತುಂಬಾ ಕಡಿಮೆ ಆಗಿತ್ತು, ಈಗ ನೋಡಿ ಎಷ್ಟಕ್ಕೆ ಏರಿದೆ ಅಂತ. ತುಂಬಾ ಜಾಸ್ತಿ ಆಯ್ತು ಈಗ ನೀರು.
ಭಾಗಮಂಡಲ ಭಾಗದ ಜನತೆಗೆ ಕಾಡ್ತಾ ಇದೆ.
ಮಳೆ ಜೋರಾಗಿ ಬರ್ತಾ ಉಂಟು.
ಕಾವೇರಿ ನದಿ ಏನಿದೆ ಕಂಪ್ಲೀಟ್ ಆಗಿ ಫುಲ್ ಆಗೋಗ್ಬಿಟ್ಟಿದೆ ಈಗಾಗಲೇ. ಮತ್ತೆ ಒಳಹರಿವು ಕೂಡ ಹೆಚ್ಚಾಗತ್ತೆ.
ಗಾಡಿ ಈಗ ಸ್ವಲ್ಪ ಕಡಿಮೆ ಇದೆ.
ಮತ್ತೆ ನೂರು ಮಿಲಿಮೀಟರ್ ಮಳೆಯಾಗಿದೆ ಈಗಾಗಲೇ. ಸೊ ಇನ್ನೂ ಕೂಡ ಮಳೆಯಾಗುವ ಸಾಧ್ಯತೆ ಇದೆ. ಈ ತಿಂಗಳು ಕೊನೆಯವರೆಗೆ ಅಂದ್ರೆ ಮೇ ಮೂವತ್ತೊಂದರ ಒಳಗೂ ಕೂಡ ಜಲಸಂಕಷ್ಟ ಎದುರಾಗುವ ಸಾಧ್ಯತೆಗಳು ಕೂಡ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ.
ಭಾಗಮಂಡಲದಲ್ಲಿ ಹನ್ನೆರಡು ಗಂಟೆಯಿಂದ ಬಿರುಸಾದ ಮಳೆರಾಯ.
ಹವಾಮಾನ ಇಲಾಖೆ ಕೂಡ ಮುನ್ಸೂಚನೆ ಕೊಟ್ಟಿದೆ. ಮುಂದಿನ ಐದು ದಿನಗಳ ಕಾಲ ಭಾರೀ